ಎಲ್ಲರಿಗೂ ನಮಸ್ತೆ, Shilpa's Gardenಗೆ ಸ್ವಾಗತ. ಪ್ರೀತಿಯ ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಈ ಹಿಂದೆ ಹಾಕಿರುವ ನರ್ಸರಿಯಿಂದ ತಂದ ಗುಲಾಬಿ ಗಿಡವನ್ನು ಹೇಗೆ ರೀಪಾಟಿಂಗ್ ಮಾಡುವುದು ಎಂಬ ವಿಡಿಯೋದ ಮುಂದಿನ ಭಾಗ ಈ ವಿಡಿಯೋ ಆಗಿರುತ್ತದೆ. ಆ ವಿಡಿಯೋಗೆ ಒಳ್ಳೆಯ ಪ್ರತಿಕ್ರಿಯೆಗಳು ಬಂದು ಗುಲಾಬಿ ಗಿಡವನ್ನು ಹೇಗೆ ಚೆನ್ನಾಗಿ ಬೆಳೆಸುವುದು, ಅದರ ಆರೈಕೆಯ ಮುಂದಿನ ಹಂತಗಳನ್ನು ಕಮೆಂಟಿನಲ್ಲಿ ಕೇಳಿರುವುದರಿಂದ ಈ ವಿಡಿಯೋವನ್ನು ಮಾಡಿರುತ್ತೇನೆ. ಎಲ್ಲರ ಮನೆಯ ಹೂದೋಟದಲ್ಲಿ ಒಂದಾದರೂ ಗುಲಾಬಿ ಗಿಡ ಇದ್ದೇ ಇರುತ್ತದೆ. ಆ ಗುಲಾಬಿ ಗಿಡ ಸುಗಂಧಭರಿತವಾದ ಹೂ ಬಿಟ್ಟಾಗ ಆಗುವ ಸಂತೋಷ ಅಷ್ಟಿಷ್ಟಲ್ಲ. ನಾವು ಕೆಲವು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಗುಲಾಬಿ ಗಿಡದ ಆರೈಕೆ ಮಾಡಿದರೆ ಮಾತ್ರ ಗುಲಾಬಿ ಗಿಡ ಯಾವಾಗಲೂ ಹೆಚ್ಚು ಹೂ ಬಿಡಲು ಸಾಧ್ಯ. ಆ ಅಂಶಗಳನ್ನು ಒಂದೊಂದಾಗಿ ನೋಡೋಣ. ಯಾರಾದರೂ ಮುಂಚಿನ ವಿಡಿಯೋವನ್ನು ನೋಡಿಲ್ಲದಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಹಾಕಿರುತ್ತೇನೆ. ಮೊದಲು ಆ ವಿಡಿಯೋವನ್ನು ನೋಡಿ, ಏಕೆಂದರೆ ಈ ವಿಡಿಯೋವು ಆ ವಿಡಿಯೋದ ನಂತರದ ಭಾಗವಾಗಿದೆ. ಮೊದಲ ಸಲ ಗುಲಾಬಿ ಗಿಡವನ್ನು ನರ್ಸರಿಯಿಂದ ತಂದು ಬೆಳೆಸುವವರಿಗೆ ಕಾಡುವ ಸಮಸ್ಯೆ ಎಂದರೆ ನರ್ಸರಿಯಿಂದ ತರುವಾಗ ತುಂಬ ಹೂ ಬಿಡುತ್ತಿತ್ತು, ಈಗ ಬಿಡುತ್ತಿಲ್ಲ ಎಂಬುದು ಅಲ್ವಾ? ನರ್ಸರಿಯಿಂದ ತಂದ ಗಿಡ ಈಗ ಹೂ ಬಿಡದೆ ಕಡ್ಡಿ ಥರ ಆಗಿದೆ ಎಂದರೆ ಅದಕ್ಕೆ ಪೋಷಕಾಂಶದ ಅಗತ್ಯತೆ ಇದೆ ಎಂದರ್ಥ. ಹೇಗೆ ನಮಗೆ ಒಳ್ಳೆಯ ಆಹಾರವನ್ನು ಸೇವಿಸದಿದ್ದರೆ ಶಕ್ತಿ ಕೆಲಸ ಮಾಡಲು ಸಾಧ್ಯವಿಲ್ಲವೋ, ಗುಲಾಬಿ ಗಿಡಕ್ಕೂ ಸಮಯ ಸಮಯಕ್ಕೆ ಪೋಷಕಾಂಶವುಳ್ಳ ಗೊಬ್ಬರವನ್ನು ಪೂರೈಸದಿದ್ದರೆ ಹೂ ಬರಲು ಸಾಧ್ಯವಿಲ್ಲ. Shilpa's Garden ಚಾನಲನ್ನು ಮೊದಲ ಬಾರಿ ನೋಡುತ್ತಿರುವವರು ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕೆಂದು ವಿನಂತಿಸುತ್ತೇನೆ. ವೀಕ್ಷಕರೇ, ನರ್ಸರಿಯಿಂದ ತಂದ ಗಿಡದಲ್ಲಿ ಒಮ್ಮೆ ಹೂ ಬಿಟ್ಟಾದ ನಂತರ ಆ ಬೇಡದ ಹೂಗಳನ್ನು ತೆಗೆದು ಬಿಡಬೇಕು. ನೀವೀಗ ನೋಡುತ್ತಿದ್ದೀರಾ, ನಾವು ಅವತ್ತು ನೆಟ್ಟ ಗಿಡದಲ್ಲಿ ಹೂ ಅರಳಿ ಈಗ ಬಾಡಿದೆ. ಆ ಹೂಗಳನ್ನು ನಾವು ತೆಗೆದು ಬಿಡಬೇಕು. ಕೆಲವು ಹೊಸ ಚಿಗುರುಗಳು ಇಲ್ಲಿ ಕಾಣುತ್ತಿವೆ. ಅವುಗಳ ಮೇಲಿನ ಗಿಡದ ಭಾಗವನ್ನು ತೆಗೆದು ಬಿಡಬೇಕು. ಒಣಗಿದ ಎಲೆಗಳು, ಎಕ್ಸ್ಟ್ರಾ ಎಲೆಗಳು ಇದ್ದರೆ ತೆಗೆದು ಬಿಡಬೇಕು. ಪುನಃ ಹೂ ಬಿಡಲು ಗಿಡಕ್ಕೆ ಶಕ್ತಿಯ ಅವಶ್ಯಕತೆ ಇರುವುದರಿಂದ ಪೋಷಕಾಂಶಗಳನ್ನು ನಾವು ಕೊಡಬೇಕು. ಗಿಡದ ಬುಡದಲ್ಲಿ ಯಾವುದಾದರೂ ಬೇಡದ ಗಿಡಗಳು ಬೆಳೆದಿದ್ದರೆ ತೆಗೆದು ಬಿಡಬೇಕು. ಗುಲಾಬಿ ಗಿಡ ಯಾವಾಗಲೂ ರಾಜನ ಥರ ಬೆಳೆಯಲು ಇಷ್ಟಪಡುತ್ತದೆ, ಇಲ್ಲದಿದ್ದರೆ ಅಷ್ಟು ಚೆನ್ನಾಗಿ ಬೆಳೆಯುವುದಿಲ್ಲ.
ಗುಲಾಬಿ ಗಿಡಕ್ಕೆ ಕೀಟಗಳ ಹಾವಳಿ ತುಂಬ ಜಾಸ್ತಿ, ಜೇಡಗಳ ಉಪದ್ರವವೂ ಇರುತ್ತದೆ. ಅದಕ್ಕಾಗಿ ನೀಮ್ ಆಯಿಲನ್ನು ವಾರಕ್ಕೊಮ್ಮೆ ಎಲೆಗಳ ಮೇಲೆ ನಾವು ಸಿಂಪಡಿಸಬೇಕು. ಅದೇ ರೀತಿ ಎಲೆಗಳ ಅಡಿಭಾಗದಲ್ಲಿ ಕೀಟಗಳು ಗೂಡನ್ನು ಕಟ್ಟುತ್ತವೆ. ಆದ್ದರಿಂದ ವಾರಕ್ಕೊಮ್ಮೆ ಎಲೆಗಳ ಅಡಿಭಾಗವನ್ನು ನಾವು ಪರಿಶೀಲಿಸಿ ಬೇಡದ ಎಲೆಗಳು ಅಡಿಭಾಗವನ್ನು ಹಾಳು ಮಾಡಿದ್ದರೆ ಅದನ್ನು ತೆಗೆದು ಬಿಡಬೇಕು. ವೀಕ್ಷಕರೇ, ಸೂರ್ಯನ ಬೆಳಕು ಗುಲಾಬಿ ಗಿಡದ ಬೆಳವಣಿಗೆಗೆ ತುಂಬ ಅಗತ್ಯ. ಬೆಳಗಿನ ಅಥವಾ ಸಾಯಂಕಾಲದ ಸೂರ್ಯನ ಬೆಳಕು ಗುಲಾಬಿ ಗಿಡದ ಬೆಳವಣಿಗೆಗೆ ಒಳ್ಳೆಯದು. ಅದೇ ರೀತಿ ಗುಲಾಬಿ ಗಿಡ ಮಳೆಗಾಲದಲ್ಲಿ ತುಂಬ ಬೇಗನೆ ಬೆಳೆಯುತ್ತದೆ. ಮಳೆಯ ನೀರಿನಲ್ಲಿ ಗಿಡಕ್ಕೆ ಬೇಕಾದ ಪೋಷಕಾಂಶಗಳು ಇರುವುದರಿಂದ ಚೆನ್ನಾಗಿ ಬೆಳೆಯುತ್ತದೆ. ತುಂಬ ಚಳಿ ಇರುವಾಗ ಗಿಡದ ಎಲೆಗಳು ಉದುರುತ್ತವೆ. ಇದರಿಂದಾಗಿ ಗಿಡದ ಬೆಳವಣಿಗೆ ಕಡಿಮೆ. ಬೇಸಿಗೆಯಲ್ಲಿ ಗುಲಾಬಿ ಗಿಡದ ತುಂಬ ಹೂವನ್ನು ಕೊಡುತ್ತದೆ. ಬೇಸಿಗೆಯಲ್ಲಿ ನಾವು ನೀರನ್ನು ಹೆಚ್ಚು ಹೆಚ್ಚು ಗಿಡಗಳಿಗೆ ಕೊಡಬೇಕು. ನೀರಿನ ಸಿಂಚನವನ್ನು ಎಲೆಗಳಿಗೆ ಮಾಡಿದರೆ ಒಳ್ಳೆಯದು. ವೀಕ್ಷಕರೇ, ಗಿಡದ ಬೆಳವಣಿಗೆಗೆ ಅಗತ್ಯವಿರುವ ಗೊಬ್ಬರವನ್ನು ಹಾಕುವಾಗ ಆದಷ್ಟು ಸಾವಯವ ಗೊಬ್ಬರವನ್ನು ಆರಿಸಿಕೊಳ್ಳುವುದು ಉತ್ತಮ. ಗುಲಾಬಿ ಗಿಡಕ್ಕೆ ಸಾವಯವ ಗೊಬ್ಬರವನ್ನು ಹಾಕುವಾಗ ಹೆಚ್ಚಾಗಿ ನಾನು ದನದ ಸೆಗಣಿಯನ್ನು ನೀರು ಮಾಡಿ ಹಾಕುತ್ತೇನೆ. ಇದು ದನದ ಒಣಗಿದ ಸೆಗಣಿ. ಒಂದು ಸಣ್ಣ ಬಕೆಟಿನಲ್ಲಿ ನಾನು ದನದ ಸೆಗಣಿಯ ದ್ರವರೂಪದ ಗೊಬ್ಬರವನ್ನು ತಯಾರಿಸುತ್ತಿದ್ದೇನೆ. ಐದು ಮುಷ್ಟಿಯಷ್ಟು ಸೆಗಣಿಯನ್ನು ಒಂದು ಬಕೆಟಿನಷ್ಟು ನೀರಿಗೆ ಹಾಕಿ ಎರಡು ದಿವಸಗಳ ಕಾಲ ಈ ರೀತಿ ಇಡುತ್ತೇನೆ. ಎರಡು ದಿವಸಗಳ ನಂತರ ಪುನಃ ಇದಕ್ಕೆ ಮೂರು ಪಟ್ಟು ನೀರು ಹಾಕಿ ದ್ರಾವಣವನ್ನು ಡೈಲ್ಯೂಟ್ ಮಾಡಿ ನಂತರ ಈ ರೀತಿ ಗಿಡಗಳಿಗೆ ಅರ್ಧ ಮಗ್ನಷ್ಟು ಹಾಕುತ್ತೇನೆ. ದನದ ಸೆಗಣಿಯಲ್ಲಿ ಬೇರು ಚೆನ್ನಾಗಿ ಬೆಳೆಯಲು, ಹೂವು ಹೆಚ್ಚು ಬಿಡಲು ಬೇಕಾದ ಫಾಸ್ಫರಸ್ ಅಂಶ ಇದೆ. ಅದೇ ರೀತಿ ಗಿಡದ ಬೆಳವಣಿಗೆಗೆ ಅಗತ್ಯವಿರುವ, ಗಿಡವನ್ನು ಆರೋಗ್ಯವಾಗಿ ಬೆಳೆಯಲು ಅಗತ್ಯವಿರುವ ಪೊಟ್ಯಾಷಿಯಂ ಕೂಡ ಇದೆ. ಇನ್ನು ಮನೆಯಲ್ಲಿ ತಂದ ಬಾಳೆಹಣ್ಣಿನ ಸಿಪ್ಪೆಯನ್ನು ನಾನು ಕೆಲವೊಮ್ಮೆ ಗಿಡಗಳಿಗೆ ಹಾಕುತ್ತೇನೆ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಕೂಡ ಪೊಟ್ಯಾಷಿಯಂ, ಫಾಸ್ಫರಸ್ ಅಂಶಗಳು ಇವೆ. ಬಾಳೆಹಣ್ಣಿನ ಸಿಪ್ಪೆಯನ್ನು ಈ ರೀತಿ ತುಂಡು ಮಾಡಿ ಬೇಡದ ಯಾವುದಾದರೂ ಬಾಟಲಿಯಲ್ಲಿ ತುಂಬಿಸಿ ಅದಕ್ಕೆ ಬಾಟಲಿಯ ಮುಕ್ಕಾಲು ಭಾಗದಷ್ಟು ನೀರು ತುಂಬಬೇಕು. ಇಲ್ಲಿ ನಾನು ಆರು ಬಾಳೆಹಣ್ಣಿನ ಸಿಪ್ಪೆಯನ್ನು ಹಾಕಿದ್ದೇನೆ. ಈ ದ್ರಾವಣವನ್ನು ಎರಡು ಅಥವಾ ಮೂರು ದಿವಸ ಹಾಗೇ ಬಿಡಬೇಕು. ಹಾಗೇ ಇಡುವಾಗ ಅದರಲ್ಲಿ ಗ್ಯಾಸ್ ಉತ್ಪತ್ತಿಯಾಗುತ್ತದೆ. ಅದಕ್ಕಾಗಿ ಬಾಟಲಿಗೆ ಮುಕ್ಕಾಲು ಭಾಗದಷ್ಟು ಮಾತ್ರ ನೀರು ತುಂಬಿಸಬೇಕು.
ಮೂರು ದಿವಸಗಳ ನಂತರ ಈ ದ್ರಾವಣವನ್ನು ಹಾಗೆ ಅಥವಾ ಸೋಸಿ ಇನ್ನೊಂದು ಪಾತ್ರೆಗೆ ಹಾಕಬೇಕು. ನಂತರ ಎರಡು ಪಟ್ಟು ನೀರು ಹಾಕಿ ದ್ರಾವಣವನ್ನು ಡೈಲ್ಯೂಟ್ ಮಾಡಿ ಗುಲಾಬಿ ಗಿಡಗಳಿಗೆ ಈ ರೀತಿ ಹಾಕಬಹುದು. ಇನ್ನು ಬಾಳೆಹಣ್ಣಿನ ಸಿಪ್ಪೆಯನ್ನು ಈ ರೀತಿ ಒಣಗಿಸಿ ಮಿಕ್ಸಿಯಲ್ಲಿ ಹುಡಿ ಮಾಡಿ ಕೂಡ ಗುಲಾಬಿ ಗಿಡಕ್ಕೆ ಹಾಕಬಹುದು. ಬಾಳೆಹಣ್ಣಿನ ಸಿಪ್ಪೆಯ ಥರ ನಾವು ನೀರುಳ್ಳಿ ಸಿಪ್ಪೆ, ಆರೆಂಜ್ ಸಿಪ್ಪೆಯನ್ನು ಕೂಡ ಲಿಕ್ವಿಡ್ ಫರ್ಟಿಲೈಸರ್ ಆಗಿ ಗುಲಾಬಿ ಗಿಡಕ್ಕೆ ಹಾಕಬಹುದು. ವೀಕ್ಷಕರೇ, ಚಹಾ ಮಾಡಲು ಬಳಸಿದ tea powder ನ್ನು ಕೂಡ ನಾನು ಕೆಲವೊಮ್ಮೆ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಈ ರೀತಿ ಒಣಗಿಸಿ ಗಿಡಗಳಿಗೆ ಹಾಕುತ್ತೇನೆ. ಟೀ ಪೌಡರ್ನಲ್ಲಿರುವ ಟ್ಯಾನಿನ್ಸ್ ಅಂಶ ಸಾಯಿಲ್ ಪಿ ಎಚ್ ಅನ್ನು ಕಡಿಮೆ ಮಾಡಿ ಗುಲಾಬಿ ಗಿಡಕ್ಕೆ ಬೇಕಾದ ಆಸಿಡಿಕ್ ವಾತಾವರಣವನ್ನು ಮಣ್ಣಿನಲ್ಲಿ ಹೆಚ್ಚಿಸುತ್ತದೆ. ನೀರನ್ನು ಹಿಡಿದಿಡುವ ಶಕ್ತಿಯನ್ನು tea powder ಹೆಚ್ಚಿಸುತ್ತದೆ. ಮಣ್ಣಿನ ರಚನೆಯನ್ನು ವೃದ್ಧಿಸುತ್ತದೆ. ಒಂದೇ ಗೊಬ್ಬರದಲ್ಲಿ ಗಿಡಕ್ಕೆ ಬೇಕಾದ ಎಲ್ಲ ಪೋಷಕಾಂಶಗಳು ಸಿಗಲು ಸಾಧ್ಯವಿಲ್ಲ. ಅದಕ್ಕಾಗಿ ಹದಿನೈದು ದಿವಸಗಳಿಗೊಮ್ಮೆ ಗಿಡಗಳಿಗೆ ಗೊಬ್ಬರವನ್ನು ಪೂರೈಸುವಾಗ ಪ್ರತಿ ಬಾರಿ ಗಿಡದ ಬೆಳವಣಿಗೆಗೆ ಅನುಗುಣವಾಗಿ ಬೇರೆ ಬೇರೆ ಗೊಬ್ಬರವನ್ನು ಹಾಕುತ್ತಾ ಇರುವುದು ಒಳ್ಳೆಯದು. ಈ ರೀತಿ ಪರಿಸರ ಸ್ನೇಹಿ ಮನೆಯಲ್ಲೇ ತಯಾರಿಸಬಹುದಾದ ಗೊಬ್ಬರವನ್ನು ಬಳಸಿ ಗುಲಾಬಿ ಗಿಡವನ್ನು ಬೆಳೆಸೋಣ, ಹೆಚ್ಚು ಹೆಚ್ಚು ಗಿಡದಲ್ಲಿ ಹೂವನ್ನು ಪಡೆಯೋಣ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.